ಶಶಿ ಆಯ್ತೇನವ, ಎಷ್ಟೊತ್ತೆ ತಾಯಿ ಒಂದು ಟೀ ಮಾಡ್ಕೊ ಬರಕ್ಕೆ? ಹಾಂ, ಅಯ್ಯಯ್ಯೋ ಅತ್ತೆ ಇಲ್ಲ ಅವರೇ, ಯಾಕೆ ಬಂದೆ ಅಂದ್ರೆ ಏನಲ್ಲಪ್ಪ. ಆ ಅಳಿಯಂದ್ರೆ ಬನ್ನಿ ಬನ್ನಿ, ಯಾವಾಗ ಬಂದ್ರಿ? ಅಯ್ಯೋ ನಾನು ನೋಡ್ಲಿಲ್ಲ, ಬರ್ರಿ. ಆ, ಅತ್ತೆ ಅದು ಆ, ಇವಾಗೆ ಬಂದೆ. ಹ್ಮ್, ಆ, ಎಲ್ಲಿ ಯಾರು ಇಲ್ವ ಮನೆಗೆ? ಆ, ಮಾವ ಅವರಾ? ನಿಮ್ಮ ಮಾವ ಎಲ್ಲಪ್ಪ ಇರ್ತಾರೆ? ಆ, ನಿಮ್ಮ ಮಾವ ಏನೋ ಕೆಲಸ ಅದಂತ ಆಚೆಗೆ ಹೋಗೋರೆ. ಆ, ಸತೀಶ ಇರಂಗವನೇ ಇದ್ದ, ಅವನು ಹಿಂಗೆ ತೋರ್ತಾನ ಹಂಗೆ ಆಡ್ತಾನೆ, ಅವನೇ ಹಂಗೋ ಕಾಣೆ. ಸಸಿನ ಕೇಳ್ತೀನಿ ರೀ, ಕುತ್ಕೊಳ್ಳಿ. ಶಶಿ ಬರವ ಇಲ್ಲಿ, ಯಾರು ಬಂದವ್ರು ನೋಡು. ಸತೀಶ ಅವನ ಮನೆಗೆ. ಇದೇನಿದು ಎಲ್ಲರೂ ಮನೇಲಿ ಅವರಲ್ಲಪ್ಪ, ಈಗ ಹೆಂಗೆ ಕೊಡ್ಲಿ ನಾನಿದ? ಓಹೋ ಮುರಳಿ ಬರ್ರಿ ಬರ್ರಿ, ಅವರೇ ಅವ್ರ ಮನೆಗೆ ಏ, ಕರಿತೀನಿ ಬರ್ರಿ ಕುತ್ಕೊಳ್ರಿ. ಆ, ಏನು ಫೋನ್ ಗಿನ್ ಮಾಡ್ಬಿಟ್ಟು ಬಂದ್ರ ಅವತ್ತು ಬಂದಂಗೆ? ಹಾಂ, ಓಹೋ ಓಹೋ ಎ, ಇಲ್ಲ. ಓಹೋ ಮದ್ವೆ ಗಂಡು ಏನಪ್ಪ ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ ಮುರಳಿ? ಸತ್ಸನ ಹಿಂಗೆ ಸುಮ್ಕೆ ನಿನ್ನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಓಹೋ ನಾನು ನೋಡ್ಕೊಂಡು ಹೋಗಿ ಬಂದು ಏನೋ ತಂದಿರಂಗಿದೆ ನನಗೋಸ್ಕರ ತಂದು. ಅಯ್ಯೋ ಎಷ್ಟು ಪ್ರೀತಿ ಇಲ್ಲ ನಿನಗೆ ನನ್ನ ಮ್ಯಾಲೆ, ಅವಾಗಿಂದ ಹಿಂಗೆ ಬಂದ್ಬಿಟ್ಟೆ. ಕೂತ್ಕೊಳ್ಳ ಮುರಳಿ. ಅಯ್ಯಯ್ಯೋ ಇದೇನು ನಡಿ ಅಂದ್ರೆ ಅ- ಅಲ್ಲೇ ಕುತ್ಕೊಬಿಟ್ರಲ್ಲ, ಎದ್ದೇಳ್ರಿ, ಚೇರ್ ಮೇಲೆ ತುಗೆ ಎಲ್ಲ ಮೇಲೆ ಕುತ್ಕೊಳ್ಳಿ. ಹಾಂ ಇರ್ಲಿ ಬಿಡಿ ಅತ್ತೆ, ಪರವಾಗಿಲ್ಲ. ಏನು ನಮ್ಮನೆ ನಾವೆಲ್ಲಿ ಕುತ್ಕೊಳ್ಳೋಕೇನು. ಏ ಅದು ದಿಟ ಕಣ್ಮುರ್ಲಿ, ಏನೋ ಕವರಲ್ಲಿ ತಂದಿರೋದು? ಓ ಏನೋ ಸ್ವೀಟ್ ತಂದಿದ್ದಿ? ಓಹೋ ರಸಗುಲ್ಲ ರಸಗುಲ್ಲ ಅತ್ತಮ್ಮ, ರಸಗುಲ್ಲ ಏನ್ರೆ ರಸಗುಲ್ಲ ರಸಗುಲ್ಲ ತಂದವನೆ. ಯಾಕ್ಲ ಮುರಳಿ ರಸಗುಲ್ಲ? ಸತ್ಸಣ್ಣ ಬರ್ತಾ ಇದ್ನಲ್ಲ, ಬರೀ ಕೆಲ್ ಬರೋದು ಬೇಡ ಅಂತ ಸುಮ್ಕೆ ಹಿಡ್ಕೊ ಬಂದೆ, ತಗೊಳ್ಳಿ ನಿಮ್ಗೋಸ್ಕರನೇ ಎಲ್ಲ. ಆಹಾ ಎಷ್ಟು ಒಳ್ಳೆ ಮನ್ಸಲ್ಲ ನಿಂದು, ನನಗೋಸ್ಕರ ರಸಗುಲ್ಲ ತಂದವನೆ, ನನಗೋಸ್ಕರನೇ ರಸಗುಲ್ಲ. ಹಾಂ ಸರಿ, ಆ, ನೀನು ಕಾಫಿ ಟೀ ಏನಾರು ಕುಡಿತೀಯಲ್ಲ? ಹಾಂ ಆಹಾ ಬೇಡ. ಸಸಿ ಅಕ್ಕ ಒಂದು ಗ್ಲಾಸ್ ನೀರು ಕುಡಿ. ಇದೇನ್ಲ ಮುರಳಿ ಇಷ್ಟು ಬೇಗ ನೀರು ಕುಡಿತಿದ್ದೆ, ಇನ್ನ ಸ್ವೀಟೇ ತಿಂದಿಲ್ಲ. ಸ್ವೀಟ್ ತಿಂದ್ಮೇಲೆ ಅಲ್ವೇ ನೀರು ಕುಡಿಯೋದು? ಏನ್ರೆ ನಮಗೆಲ್ಲ ರಸಗುಲ್ಲ ಆಯ್ಕಬಾ, ನಮ್ಮ ಮುರಳಿಗೆ ನೀರಂತೆ ತಂದ್ಕೊಟ್ಬಿಡು. <laughs> ಸರಿ ನಾನು ತತ್ತೀನಿ, ನೀವು ಕೂತಿರಿ. ಅತ್ತಮ್ಮ ಆ, ನಾನು ಮುರಳಿ ನಮ್ಮ ಕೋಣೆಗೆ ಹೋಗಿರ್ತೀವಿ. ಆ, ನೀವು ಆ, ರಸಗುಲ್ಲ ತಿಂದ್ಬಿಟ್ಟು ಏನ್ರೆ ನೀನು ನೀರು ಅಲ್ಲಿಗೆ ತಗೋಬಾ. ಆ, ಮುರಳಿ ಇದೇನಪ್ಪ ಬರೀ ನೀರು ಕುಡ್ದೋಯ್ತೀರಿ, ಏನಾರು ತಿನ್ನಪ್ಪ. ಅತ್ತಮ್ಮ ನೀನೊಳೆ ಅವನ ನೆಂಟನೇ ಮನೆಗೆ ತಿನ್ನು ಉಣ್ಣು ಅಂತ ಬಲವಂತ ಮಾಡೋಕ್ಕೆ ಬೇಕು, ಅವನೇ ಬಾಯ್ಬಿಟ್ಟು ಕೇಳ್ತಾನೆ. ಹ್ಮ್, ಸರಿ ಸರಿ ನೀವು ಹೋಗಿ ರಸಗುಲ್ಲ ತಿನ್ನೋಗ್ರಿ. ಹಂಗೆ ಎಂಡ್ರೆ ಒಂದೆರಡು ರಸಗುಲ್ಲನ ಪವಿಗೋಸ್ಕರ ಎತ್ತಿಕ್ಬಿಡು, ಪಾಪ ಕಾಲೇಜಿಂದ ಇನ್ನೂ ಬಂದೇ ಇಲ್ಲ ಹುಡುಗಿ, ಬೆಳಿಗ್ಗೆ ಹೋಗಿದ್ದು ಇನ್ನು ಸಂದಿಗೆ ಬರ್ತದೆ. ಅಷ್ಟೊತ್ತು ಕಾಲ್ಗಿರಿ ಮಾಡ್ಬಿಟ್ಟಿರಾ? ಹಾಂ ಸಾಯಂಕಾಲಕ್ಕೆ ಬರ್ತಾಳ. ಹ್ಞೂ ಕಣಪ್ಪ, ಅದೇನೋ ಕಾಲೇಜ್ನಾಗ ಏನೋ ಟೆಸ್ಟು ಎಕ್ಸಾಮು ಅದೇ ಅಂತಿದ್ದು, ಸಂದಿಗೆ ಬರ್ತೀನಿ ಓದ್ಕೊಂಡು ಅಂತ ಅಂದವಳೆ. ಏನಕ್ಕ ಏನ ಏನೋ ವಿಷಯ ಐತೇನಪ್ಪ? ಹಾಂ ಹ್ಞೂ ಹ್ಞೂ ಏನಿಲ್ಲ ಬಿಡಿ. ಅತ್ತಮ್ಮ ಅವನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ, ಈಗ ರಸಗುಲ್ಲ ತಂದವನಲ್ಲ ನಾವೆಲ್ಲ ತಿನ್ನೋಣ, ಅವ್ನು ಖುಷಿ ಆಯ್ತದೆ. ಹೋಗ್ ಒಂದೆರಡ ಪವಿಗೆ ತಿಕ್ಬಿಟ್ಟು ನೀವು ಮಿಕ್ಕಿ ತಿನ್ಕೊಳ್ಳಿ. ಏನ್ರೆ ರಸಗುಲ್ಲ ಜಾಸ್ತಿ ತಂದಿರಂಗೋನೆ ನಮ್ಮ ಮುರಳಿ, ಒಂದು ಕೆಲಸ ಮಾಡು, ನಮಗೆಲ್ಲ ಎರಡೆರಡು ಮೂರು ಮೂರು ಸಾಕು, ಇನ್ನೂ ಉಳಿದ್ರೆ ಪವಿಗೆ ಎರಡು ಎತ್ತಿಕ್ಬಿಟ್ಟು ಆ ಪಕ್ಕದ ಮನೆ ಬಂಗಾರಿ ಕೊಟ್ಬಿಡು.
ಅಮ್ಮ, ಏನು ಮಾಡ್ತಾ ಇದ್ದೀರಿ ಎಲ್ಲ ನಿಂತ್ಕೊಂಡು? ಅಲ್ಲಲ್ಲಿ ಪವಿ ಬಂದೇ ಬಿಟ್ಟ. ಇಲ್ಲಿ ನೋಡಿ, ಯಾರು ಬಂದವ್ರೆ ಅಂತ. ಸತೀಶಣ್ಣ, ನನಗೂ ಕಣ್ ಕಾಣಿಸ್ತವೆ ನಿನ್ನ ಫ್ರೆಂಡ್ ಬಂದಿರೋದು ಅಂತವ. ನಾನು ಓದ್ಕೋಬೇಕು, ಅದಕ್ಕೆ ಕಾಲೇಜಿಂದ ಬೇಗ ಬಂದೀವಿ. ನಾನು ಕೋಣೆಗಿರ್ತೀನಿ, ಯಾರು ಡಿಸ್ಟರ್ಬ್ ಮಾಡಬೇಡ್ರಿ. ಇದೇನೇ ಹುಡುಗಿ ಸಂದೀಪ್ ಪತ್ತಿ ನಿನ್ಬಿಟ್ಟು ಇಷ್ಟು ಬೇಗ ಬಂದಿದ್ದಿ? ಅಯ್ಯ, ನನ್ನ ಫ್ರೆಂಡ್ಗಳೆಲ್ಲ ಅವ್ರವ್ರ ಮನೇಲಿ ಓದ್ಕೊಳ್ಳೋಣ ಅಂದರು, ಅದಕ್ಕೆ ಬಂದೆ. ಈಗೇನು? ಏನೂ ಇಲ್ಲ, ಆ, ರಸಗುಲ್ಲ ತಂದು ಒಂದು ಮುರಳಿ ತಿನ್ನುವಂತೆ ಕುತ್ಕೋ. ಆ ರಸಗುಲ್ಲನ? ನನ್ಗೆ ಆ ಸ್ವೀಟ್ ಅಂದ್ರೆ ಇಷ್ಟ ಇಲ್ಲ, ನಾನು ಕೋಣೆಗೆ ಹೋಗ್ತೀನಿ, ನೀವೇ ತಿನ್ಕೊಳ್ಳಿ. ಅಯ್ಯಯ್ಯ, ಇದೇನಿದು? ಯಾಕೋ ಮುಡ್ಡೆ ಹಿಂಗಾಗ್ಬಿಟ್ಟೆ? ಏನಾಯ್ತಲಾ? ಹಾ, ಏನೂ ಇಲ್ಲ ಪವಿತ್ರ, ರಸಗುಲ್ಲ. ಅದನ್ನ ನನ್ಗೆ ಯಾಕೆ ಹೇಳ್ತಿದ್ಯಾ? ನಾನು ಹೇಳಿದ್ನಲ್ಲ ನನ್ಗಿಷ್ಟ ಇಲ್ಲ ಅಂತ. ಪವಿ, ಇದೇನು ಹಿಂಗೆ ಮಾತಾಡ್ತಿ? ಸ್ವಲ್ಪ ಸುಮ್ಮನಿರೆ. ಅಮ್ಮ, ನಿನ್ಗೆ ಹೆಂಗ್ ಬೇಕೋ ಮಾತಾಡ್ಕೊ, ನಾನು ಹೋಯ್ತೀನಿ. ಇದೇನಿದು ಹುಡುಗಿ ಮಾತಾಡ್ತಾವಳಲ್ಲ, ಎಲ್ಲಾರು ಅವ್ರೇ ಅಂತಲ ಅಥವಾ ಎಲ್ಲೋ ಏನೋ ಮಿಸ್ ಹೊಡಿತಾದಲ್ಲಪ್ಪ. ಪವಿತ್ರ, ನೀನು ಯಾವತ್ತೂ ರಸಗುಲ್ಲ ತಿಂದೋಳಲ್ಲ, ನಿನ್ಗೆ ಇಷ್ಟನೇ ಆಗಕ್ಕಿಲ್ಲ. ಸರಿ ಹೋಗವ ನೀನು. ಮುರಳಿ, ಮುರಳಿ, ಇದ್ಯಾಕಪ್ಪ ಹಿಂಗೆ ಕೂತ್ಬಿಟ್ಟಿದ್ಯಾ? ನಡಿಯಪ್ಪ, ನಮ್ಮ ರೂಮ್ ಒಳಗೆ ಹೋಗಿ ಕಷ್ಟ ಸುಖ ಮಾತಾಡ್ಕೊ ಬರೋಣ ನಡಿ. ಇದ್ಯಾಕೆ ನಮ್ಮ ಮುರಳಿ ಹಿಂಗೆ ಕೂತಿದ್ದಿ ಅಶೋಕವನದಲ್ಲಿ ಸೀತೆ ಕೂತಂಗೆ? ಏನಿಲ್ಲ ಸತೀಶಣ್ಣ. ಏ, ನೋಡ್ತಾ ಇದ್ರೆ ಏನೋ ಆಗಿರಂಗದೆ, ಒಳಗೆ ಮೇಲ್ ಕಾಣಿಸ್ತಾ ಇದೆ. ಏನು ಹೇಳ ಬಾಯ್ಬಿಟ್ಟಿ, ನಾನು ಮದ್ವಾಗಿರೋನೇ ಅರ್ಥ ಆಯ್ತದ ನಂಗೂ ಕಷ್ಟ ಸುಖ. ಏ ಸುಮ್ಕಿರು, ಏನೂ ಇಲ್ಲ ಕಣ. ಏನಾಗದೊಳಗೆ ಏನೂ ಆಗಿಲ್ಲ, ನನ್ನ ಪಾಡು ನಾನು ಸುಮ್ಮನೆ ಕೂತೀನಿ. ಏನೂ ಇಲ್ಲ, ನಾ ಬರಲೇ? ಅಲ್ಲೋಡು, ಸುಮ್ ಸುಮ್ಕೆ ಬಂದೋ ನೀನು, ಬರಲೇ ಅಂತ ಇರೋ ನೀನು. ಬಂದ್ಮೇಕೆ ಒಂದು ಅರ್ಧ ಗಂಟೆ ಇರಬೇಕು. ಬಾವಿ ಹೇಳಿ ಅತ್ತೆ ಮನೆಗೆ ಬಂದಿದ್ದಿ, ಬಾವಿ ಹಣ್ಣು ಓಡಾಡ್ತಾವಳೆ, ನೋಡ್ಕೊಂಡು ಕಣ್ ತುಂಬ್ಕೊಂಡು ಕುತ್ಕೋಬೇಕಪ್ಪ. ಏ ಸುಮ್ಕೇರು, ಏನು ಬಾವಿನೋ ಏನು ಕೆರೆನೋ. ಯಾಕ್ಲಾ ಏನಾಯ್ತು ನಂತವೇಳು? ಏನೂ ಇಲ್ಲ, ನಿಮ್ಮ ಪವಿ ನೀನು ಹೇಳ್ದಂಗೆ ತಿಕ್ಲಿನೇ ತಿಕ್ಲಿನೇ ಇಲ್ವಲ್ಲ ಹಂಗೇನುವೆ? ಯಾಕ್ಲಾ ಏನಾರ ಫೋನ್ ಗಿನ್ ಮಾಡಿದ್ಲಾ ನಿಂಗೆ? ಏನಾರ ತಗಬಾ ಅಂದ್ಲಾ? ಇದ್ಯಾಕೆ ಇಬ್ರು ಹಿಂಗೆ ಕೂತಿದ್ದೀರಲ್ಲ, ನೀವ್ಯಾಕೆ ಕೆಳಗೆ ಕೂತಿದ್ದೀರಿ? ಸುಮ್ಕಿರೇನ್ರೆ, ಎಲ್ಲೋ ಒಂದು ಕಡೆ ಕುತ್ಕೊಂಡ್ರಾಯ್ತದ ಮನೆ ಅನ್ಮೇಕೆ. ನಮ್ಮ ಮುರಳಿಗೆ ಏನೋ ಮೂಡ್ ಸರಿ ಇಲ್ಲ, ಅದಕ್ಕೆ ಪಾಪ ಸ್ಯಾನೆ ಬೇಜಾರಾಗ್ಬಿಟ್ಟವನೆ. ನಮ್ಮ ಪವಿ ಏನೋ ಫೋನ್ ಮಾಡಿ ಏನೋ ತಿನ್ನಬೇಕು ತಗಬಾ ಅಂದವಳೆ, ಪಾಪ ಹುಡುಗ ತಂದವನೆ. ಈಗ ಅವಳು ಮಕ ತಿರುಗಿಸ್ಕೊಂಡು ಹೋಗ್ಬಿಟ್ಲಲ್ಲ, ಅದಕ್ಕೆ ಅವನಿಗೆ ಭಾಳ ಫೀಲಿಂಗ್ ಆಗ್ಬಿಟ್ಟದೆ. ಹಾಂ, ಇದೆಲ್ಲ ಕಣ್ಣು ಕಟ್ತಂಗೆ ಸತೀಶನ, ನಿಂಗೆ ಗೊತ್ತಾಯ್ತು? ನೀನು ಹೆಂಗೆ ಹೇಳ್ತಾ ಇದ್ದೀವಿ ವಿಷಯನ? ಸತೀಶನ ದಿಟ್ಟವಾಗ್ಲೇಳು ದಿಟ್ಟವಾಗ್ಲುವೆ ಕಣ್ಣು ಕಟ್ತಂಗೆ ಮಾರ್ದವ್ರಲ್ವೇ ಅಂತ ಹೇಳಕ್ಕಾಗೋದು, ಬ್ಯಾರೋರು ಹೇಳ್ತಾರ. ಅಷ್ಟು ಗೊತ್ತಾಗಲ್ಲ ಅನ್ಕೊಂಡದೆ. ಟ್ರಾವೆಲ್ ಏಜೆನ್ಸಿ ನಡೆಸ್ತಿಯಂತೆ. ಒಂದು ಹುಡುಗಿ ಫೋನ್ ಮಾಡೋದಕ್ಕೂ ಒಂದು ಹುಡುಗ ಫೋನ್ ಮಾಡೋದಕ್ಕೂ ವ್ಯತ್ಯಾಸ ಗೊತ್ತಾಗಿಲ್ಲ ನಿಂಗೆ? ಅದಕ್ಕೆ ವಯಸ್ಸಿನಾಗೆ ಮದುವೆ ಮಾಡ್ಕೊಳೋದು ಮಂಗ. ಆ ಸತೀಶಣ್ಣ, ನೀನ ಮಾಡಿದ್ದು? ನನ್ಗೆ ಅವಮಾನ ಮಾಡ್ತಿದ್ಯಾ ಹುಡುಗಿ ಮುಂದಲ್ಲಿ? ನನ್ನ ಅಷ್ಟೊತ್ತಿಂದ ಫೀಲಿಂಗ್ ಮಾಡ್ಕೊಂಡ್ ಕೂತೀರಾ, ನನ್ನ ನಾಡ್ಕೊಂಡು ಆಗ್ತಿದ್ಯಾ? ಸಸಿಯಕ್ಕ ನೋಡು ನಿನ್ ಗಂಡನ್ನ.
ಎಲ್ಲ ನೋಡೋದು ಸಸಿ ಅಕ್ಕ ಗಂಡ ನೋಡ್ತಾನೆ ಅವಳೆ. ಈಗ ನೀನ್ ನೋಡ್ಲಾ ಅವತಾರವನಿಂದ ಕನ್ನಡಿ ಮುಂದೆ ನಿಂತ್ಕೊಂಡು ಹೆಂಗಾಗಿದೆ ಹಿಂಗ್ ತಿಂದ್ ಮಂಗಂಗೆ. ಅಯ್ಯೋ ಮುರಳಿ, ಸಿಟ್ ಮಾಡ್ಕೊಬೇಡಿ, ಕುತ್ಕೊಳ್ಳಿ ರೀ, ಸುಮ್ಕೆ ಇರ್ರಿ. ಬೇಡ ಅಂದೆ ನಾನು ಇವ್ರಿಗೆ, ಇವರೇ ತಮಾಸೆ ಮಾಡಿದ್ದು. ನೀವು ಅದಕ್ಕೆ ಎಷ್ಟೊಂದು ಸಿಟ್ ಮಾಡ್ಕೊಂಡಂಗೆ. ಕುತ್ಕೊಳ್ಳಿ ಸುಮ್ಕೆ, ನೀವಿಬ್ರು ಫ್ರೆಂಡ್ ಅಲ್ವೇ? ಸಸ್ಯಕ್ಕ, ನೀವು ಹೇಳ್ತಾ ಇದ್ದೀರಿ ಅಂತ ಸುಮ್ಕೆ ಬಿಡ್ತಾ ಇದ್ದೀನಿ. ನಂಗೆ ಬರ್ತಾರೋ ಸಿಟ್ನಾಗೆ ನನ್ಗೆ ಎಷ್ಟು ಕೆಲಸ ಆಯ್ತು ಗೊತ್ತಾ, ಹೆಂಗೆ ಓಡ್ ಬಂದೆ ಅಂತವ. ಆ ಕಣ್ಣನ ಮಗನೇ ಸುಮ್ಕೆ ಓಡ್ ಬಂದ, ಹುಡುಗಿ ಕರಿತಾಳೆ ಅಂದ್ಬಿಟ್ಟು ಓಡ್ ಬಂದಿದ್ದಿ. ಈಗ ಅಲ್ಲ ಅಂತ ಗೊತ್ತೈತಲ್ಲ, ಸಿಟ್ಟಿನ ಎತ್ತಿಗೆ ಹೋಗದೆ. ಹ್ಞೂ, ನಾನು ಹೇಳಿದ್ರೆ ತತ್ತಿದ್ದ ಸ್ವೀಟಾ, ಅದಕ್ಕೆ ಹೆಂಗೆ ತರಿಸಿದ್ದು. ಪಾಪ ಹುಡುಗಿ ಫೋನ್ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊತಿದ್ದೆ. ಈಗ ಒಂದು ಅರ್ಧ ಗಂಟೆ ನಮ್ಮ ಹುಡುಗಿನೇ ಫೋನ್ ಮಾಡೋಳೆ ಅನ್ಕೊಂಡು ಖುಷಿಯಾಗಿದ್ದಲ್ಲ, ಈಗ ಅವಳು ಬಂದು ಉಲ್ಟಾ ಮಾಡ್ಬಿಟ್ಲು. ಈಗ ನಾನು ಅಂತ ಗೊತ್ತಾಗಿ ಸ್ಯಾನಿ ಸಿಟ್ಟಾಗೋದೆ. ಹ್ಞೂ ಸತೀಶಣ್ಣ, ಕಾಲೇಜಲ್ಲಿ ಹಿಂಗೆ ಮಾಡ್ತಿದ್ದೆ, ಈಗಲೂ ಹಿಂಗೆ ಮಾಡ್ತೀಯ ನನಗೆ? ಅಪ್ಪವಿ ನಂಗೆ ನಿಂತ ಲೂಜು. ಕಾಲೇಜ್ನಾಗ ಎಷ್ಟು ಸರಿ ಹಿಂಗೆಲ್ಲ ಕೊಟ್ಟಿದ್ದೀವಲ್ಲ. ಹಾ ನನ್ನ ಮಗನೇ, ಹಾಂ ಬಂದ್ಬಿಡ್ಲ ಮುರಳಿ. ಕಾಲೇಜ್ನಾಗ ಇರುವಾಗ ಎಸ್ ಸರಿ ನಾನು ನೀನು ಹಿಂಗೆಲ್ಲ ಆಟಾಡ್ಸಿಲ್ಲ, ಈಗ ನಿನ್ನ ಆಟಿಸ್ರೆ ಹೆಂಗಿರ್ತದೆ ಅದಕ್ಕೆ. ಆ ಸತೀಶಣ್ಣ, ನೀನು ಮಾಡಿದ್ಮೇಕೆ ನಾನು ಮಾಡ್ತಿದ್ದಿದ್ದು, ಎಲ್ಲರಲ್ಲೂ ನೀನೇ ಫಸ್ಟ್ ನಂಗೆ ತೋರಿಸ್ಕೊಡ್ತಾ ಇದ್ದಿದ್ದು. ನೀನು ಸುಮ್ಕಿದ್ದೆ, ನಾನು ಸುಮ್ಕಿರ್ತಿದ್ದೆ. ಈಗ ನೋಡು, ನನ್ನ ಪಡ ನಾನು ಇದ್ದನ್ನ ಹೆಂಗೆ ಕೆಳಕಿದ್ದಿ, ಅಲ್ಲೂ ಹಂಗೆ ನೀನು ಮಾಡ್ತಿದ್ದು. ಸಸಿಯಕ್ಕ, ನಿನ್ನ ಗಂಡ ಎಂತೆಂತ ಕೆಲಸ ಮಾಡೋದು ಗೊತ್ತಾ ಕಾಲೇಜಾಗ ನಿಮಗೆ? ಏನು ಮಾಡಿದ್ರು ಮುರಳಿ? ಸುಮ್ಕೇರು ಒಂದು ಕಿಟ ಕಾಲೇಜ್ ಲೆಕ್ಚರರು ನನ್ಗೆ ಕರೆದಿಲ್ಲ ಏನಿಲ್ಲ, ನೀನು ಡಿಸ್ಮಿಸ್ ಮಾಡೋರೆ ಅಂತ ಹೇಳ್ಬಿಟ್ಟು ನಾನು ಸುಮ್ ಸುಮ್ಕೆ ಯಾಕೆ ಮಾಡ್ತಾರೆ ಅಂತ ಗುಂಪು ಕಟ್ಕೊಂಡು ಆಫೀಸ್ ರೂಮ್ಗೆ ಹೋದೆ. ನೋಡೋರೆ ಯಾಕೆ ಬಂದೆ ಅಂತ ಲೆಕ್ಚರರ್ ಕೇಳಿದ್ಕೆ ನನ್ನ ಹುಡುಗರೆಲ್ಲ ನಾನು ಬಿಟ್ಟು ಓಡೋಗ್ಬಿಟ್ಟು ನಾನು ಸುಮ್ ಸುಮ್ಕೆ ಒಂದು ವಾರ ಸಸ್ಪೆಂಡ್ ಮಾಡಿಸ್ಬಿಟ್ಟ ನಿನ್ನ ಗಂಡ. ಎಂತೆಂಥ ಕೆಲಸ ಮಾಡೋದು ಗೊತ್ತೇ, ಇನ್ನೂ ಲೇಡೀಸ್ ಟೀಚರ್ಗೆಲ್ಲ ಎಂಥ ಕೆಲಸ ಮಾಡೋದು ನನಗೆ? ಏನ್ರೇ ನೀನು ನಂಬೇಡ ಏನ್ರೆ, ಅವನೊಬ್ಬನೇ ಹೇಳಿದ ಮಾತು ಕೇಳ್ಬೇಡ. ನನಗೆ ಎಂಥ ಕೆಲಸ ಮಾಡೋದು ಗೊತ್ತಾ, ಇಂಗ್ಲೀಷ್ ಟೀಚರರು ನಿನ್ನ ಮಂತಕ್ಕೆ ಬರಕ್ಕೆ ಹೇಳಿದ್ರು ಅಂದ್ಬಿಟ್ಟು ಫೋನ್ ನಂಬರ್ ಕೊಟ್ಬಿಟ್ಟವ್ರದ. ನಾನು ಫೋನ್ ಮಾಡಿ ಮಿಸ್ ಅಡ್ರೆಸ್ ಹೇಗೆ ಇಲ್ಲ ಅಂತ ಕೇಳಿದ್ಕೆ ಅಮ್ಮ ಮಕ್ಕು ಫೋನಿಗೆ ಬಿಟ್ಟು ಕಾಲೇಜಿಗೆ ಬಂದಮೇಲೆ ಮಂಗಳಾರತಿ ಮಾಡೋದಿಲ್ಲ ಎಲ್ಲಾರ ಮುಂದೆಲ್ಲೂ. ಹಂಗೆ ಮಾಡಿದ ನನ್ನ ಮಗ ನನಗೆ. ಆಮೇಲೆ ಏನಾಯ್ತು? ಓ ಅದಕ್ಕೆ ನಿಮ್ಮ ಗಂಡನ ಮಾತೆ ಕೇಳಬೇಡ್ರಿ. ಆಮೇಲೆ ನಿಮ್ಮ ಗಂಡ ಗಂಡ ಎಂಥ ಕೆಲಸ ಮಾಡ್ದ ಗೊತ್ತಾ ನನಗೆ ಹಂಗೆ ಮಾಡಿದ್ದಕ್ಕೆ. ಮತ್ತೆ ನೀನು ಮಾಡ್ದಾಗ ಮಾಡ್ಸ್ಕೊಬಿಡ್ತಾರಾ, ಸುಮ್ಮನೆ ಬಿಟ್ಬಿಡ್ತಾರಾ? ಅದಕ್ಕೆ ನಾನುವೇ ಸರಿಯಾಗಿ ನಿಂಗೆ ಮಾಡಿದ್ದು. ತಿರ್ಗೇನು ಮಾಡೋರು ಮುರಳಿ? ಅದಕ್ಕೆ ಕಾಲೇಜಲ್ಲಿ ಒಂದು ಹುಡುಗಿಯ ನಾನು ಇಷ್ಟಪಡ್ತಿದ್ದೆ, ಅವಳ ನನ್ನ ಕರಿತಾವಳೆ ಅಂತ ಹೇಳ್ಬಿಟ್ಟು ನಿನ್ನ ಗಂಡ ಟೀಚರ್ಸ್ ಸ್ಟಾಫ್ ರೂಮ್ದ ಬೋರ್ಡ್ ತೆಗೆದ್ಬಿಟ್ಟು ಲೈಬ್ರರಿಗೆ ಅಂಟಿಸ್ಬಿಟ್ಟು, ಲೈಬ್ರರಿ ಬೋರ್ಡ್ ತೆಗೆದು ಸ್ಟಾಫ್ ರೂಮ್ಗೆ ಅಂಟಿಸ್ಬಿಟ್ಟು ಲೈಬ್ರರಿಯಾಗ ಹೋಗೋಳು ಅಂದ. ನಾನು ಆಮೇಲೆ ಲೈಬ್ರರಿ ಅನ್ಕೊಂಡು ಸ್ಟಾಫ್ ರೂಮ್ ಒಳಗೆ ಹೋಗ್ಬಿಟ್ಟು ಯಾರೂ ಇರಲಿಲ್ಲ, ಒಬ್ಬರೇ ಒಬ್ರು ಹತ್ತ ತಿರ್ಕೊಂತೀರು, ಅವಳೇ ಎಲ್ಲ ಕೂತೋಳೆ ಅಂದ್ಬಿಟ್ಟು ಏನೇನೋ ಮಾತಾಡ್ಬಿಟ್ಟೆ. ನೋಡಿದ್ರೆ ನಮ್ಮ ಮ್ಯಾಥ್ಸ್ ಟೀಚರು ಆಮೇಲೆ ಹಿಡ್ಕೊಂಡು ಸರಿಯಾಗಿ ಕೊಟ್ಲ ಅಮ್ಮ ನನಗೆ. ಆಮೇಲೆ ಹುಡುಗಿ ಮಕನೇ ನೋಡೋಕ್ಕಾಗಲಿಲ್ಲ ನಾನು. ಓ ಅವಾಗಲೂ ಒಂದು ಹುಡುಗಿನ ಇಷ್ಟಪಟ್ಟಿದ್ರು, ಅದ್ಯಾಕೆ ಹಂಗಾಯ್ತು? ಆಮೇಲೆ ಏನಾಯ್ತು ಏನ್ರೆ? ಆಮೇಲೆ ಇನ್ನೇನಾಯ್ತದೆ, ಆ ಹುಡುಗಿಯರ ಅಪ್ಪನ ಕರ್ಸಿ ಹಿಂಗೆ ಹಿಂಗೆ ನಡೀತಾ ಇದೆ ಅಂತ ಹೇಳೋರು. ಆ ಹುಡುಗಿನ ಕರ್ಕೊಂಡು ಅವಯ್ಯ ಮನೆನೇ ಖಾಲಿ ಮಾಡ್ಕೊಂಡು ಹೋದ. ಆಮೇಲೆ ಒಂದು ಟುಸ್ ಪಟಾಕಿ ಆಗೋಯ್ತು. ಸಸ್ಯಕ್ಕ, ನಿನ್ನ ಗಂಡನಿಂದ ಒಂದೊಂದಲ್ಲ ಅನುಭವಿಸಿರೋದು ನಾನು, ಗೊತ್ತಾ? ಸುಮ್ಕೆ ಇರೋಕ್ಕಿಲ್ಲ ಇವನು, ಅವಾಗಲೂ ಹಿಂಗೆ. ಈಗ ನೋಡು, ಪವಿ ಫೋನ್ ಮಾಡೋಣ ಅಂತ ಹುಡುಗಿ ದನಿಲ್ ನನಗೆ ಫೋನ್ ಮಾಡಿಬಿಟ್ಟು ಸ್ವೀಟ್ ತಗೊಂಬ ಅಂದ್ಬಿಟ್ಟು ಈಗ ನೋಡಿದ್ರೆ ಅವಳು ನನ್ನ ಮಕ ಕೊಟ್ಟೆ ಮಾತಾಡ್ಸಿಲ್ಲ. ಅದಕ್ಕೆ ನಿನ್ಗೆ ನಾನು ಹಂಗೆ ಮಾಡಿದ್ದು.
ಹೋಗ್ಲಾ ಹೋಗ್ಲಾ, ನೀನು ಅವಾಗ ಹಂಗೆ ಮಾಡಿದ ಒಳ್ಳೇದಾಯ್ತು. ಈಗ ನೋಡು ನನಗೆ ಎಂತ ಎಲ್ರು ಸಿಕ್ಕೋಳೆ. ಏನದು, ಏನು ಹಳೆ ವಿಷಯ ಹೇಳಿ? ಓ ಗೊತ್ತಿಲ್ವೇ, ಯಜಮಾನ್ರದ್ದು ಕಾಲೇಜ್ನಾಗ ಲವ್ ಸ್ಟೋರಿ ಇತ್ತಲ್ಲ. ಹಾಂ, ಇವರು ಲವ್ ಸ್ಟೋರಿಯಾ? ಏನದು? ಏ ಏನ್ರ ಸುಮ್ಕೆ ಇರು, ಏನೂ ಇಲ್ಲ ಕಣ. ಈ ನನ್ನ ಮಕ್ಕಳೆಲ್ಲ ಸೇರಿ ಇಲ್ಲಿ ಬರೋದು ಹುಟ್ಟಾಕ್ಬಿಟ್ಟು ಒಂದಷ್ಟು ದಿವಸ ನನ್ನ ಅವಳಿಂದ ಅಲಿಸ್ಬಿಟ್ಟು ಆಮೇಲೆ ಏನೂ ಇಲ್ಲ ಅನ್ಸ್ಬಿಟ್ಟು ಸುಮ್ಮನೆ ಖಾಲಿ ಕೈ ಕುಡಿಸರು. ನೀನು ತಲೆ ಕೆಡ್ಸ್ಕೊಬೇಡ ಬಿಡೇನ್ರೆ. ಓಹೋ ಇದು ಬೇರೆ ಇತ್ತು, ನನಗೆ ಗೊತ್ತಿರಲಿಲ್ಲ. ಮುರಳಿ ಏನು ಹೆಸರು? ಅದು ಅದು ಲೇ ಸುಮ್ಕಿಲ್ಲ ಮುರಳಿ, ಸುಮ್ಕಿರೋ. ಈಗ ನೋಡ ಮೇಲೆ ಸರಿಯಾಗಿ ಹೊಡಿತೀನಿ. <laughs> ಸಸಿ ಅಕ್ಕ, ತಮಾಷೆ ಏನಂದ್ರೆ ನಿನ್ ಗಂಡನ ಕಡೆ ಹುಡುಗಿ ಹೆಸರೇನು ಅಂತ <laughs> ನನಗೆ ಗೊತ್ತೇ ಇಲ್ಲ. ಏನೋ ಆರು ತಿಂಗಳು ಅಲ್ದಾಡಿ ಹೆಸರೇ ಗೊತ್ತಿರ್ಲಿಲ್ವೇ? ಇಲ್ಲ, ನಾವು ಯಾರನ್ನೋ ತೋರಿಸ್ಬಿಟ್ಟು ಏನು ಅಂದು ಇವನುವೆ ಹ್ಞೂ ಹ್ಞೂ ಅನ್ಕೊಂಡು ಹಿಂದೆ ಅಲ್ಲ. ಆಮ್ಯಾಗ ನೋಡಿದ್ರೆ ಅವ್ಳಿಗೆ ಕನ್ನಡವೇ ಬರ್ತಾ ಇರ್ಲಿಲ್ಲ. ಆರು ತಿಂಗಳಾದ್ಮೇಲೆ ಗೊತ್ತಾಯ್ತು. ಆಮ್ಯಾಗ ಆ ಕಡೆ ದಾರಿನೇ ಬಿಟ್ಬಿಟ್ಟ ನಿನ್ ಗಂಡ, ಹೆಸರು ಗೊತ್ತಿಲ್ಲದೆ ಓಡಾಡ್ತಿದ್ದ. <laughs> ಇಡೀ ಹುಡುಗರೆಲ್ಲ ಅಜೀಬ್ ಮಾಡಿದ್ದೆ. ಕಣ್ಣನ್ ಮಗನೇ, ಸುಮ್ಮನೆ ಇರೋ ಅಂದ್ರೆ ಸುಮ್ಮನೆ ಇರಕ್ಕಿಲ್ವೇ?